ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಚಿಕನ್ ರೋಲ್ ರೆಸಿಪಿ. ರೆಸ್ಟೋರೆಂಟ್ ಶೈಲಿಯಲ್ಲಿ ಚಿಕನ್ ರೋಲ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಬೌಲ್ಗೆ ಮೈದಾನ ಹಾಕೊಳ್ತಿದ್ದೀವಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಿದ್ದೀವಿ. ಹಾಗೆ ಎಣ್ಣೆಯನ್ನ ಹಾಕೊಳ್ತಿದ್ದೀವಿ. ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೋಬೇಕಾಗುತ್ತೆ ನೋಡಿ ಈ ರೀತಿ. ನೆಕ್ಸ್ಟ್ ಒಂದು ಮಿಕ್ಸರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನವನ್ನ ಹಾಕೊಳ್ತಿದ್ದೀವಿ. ಹಾಗೆ ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದ್ದೀವಿ. ಇದನ್ನ ಸ್ಮೂತ್ ಆಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಬೌಲ್ಗೆ ಮೊಸರನ್ನ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಕೊತ್ತಂಬರಿ ಮತ್ತು ಪುದೀನದ ಪೇಸ್ಟ್ನ ಹಾಕೊಳ್ತಿದ್ದೀವಿ. ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ತಿದ್ದೀವಿ. ಸ್ವಲ್ಪ ಪೆಪ್ಪರ್ ಪೌಡರ್ ಅಂದರೆ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಅರಿಶಿನವನ್ನ ಹಾಕೊಳ್ತಿದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಿದ್ದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ನಾವು ಚಿಕನ್ನ ಮ್ಯಾರಿನೇಟ್ ಮಾಡಿ ಇಡ್ತಿದ್ದೀವಿ. ನಾವಿಲ್ಲಿ ಐದು ಪೀಸಸ್ ಚಿಕನ್ನ ತಗೊಂಡಿದ್ದೀವಿ. ಇದರಿಂದ ಎರಡು ಚಿಕನ್ ರೋಲ್ನ ಮಾಡ್ಬೋದು. ನೋಡಿ, ಐದು ದೊಡ್ಡ ದೊಡ್ಡದಾದ ಪೀಸಸ್ನ ತಗೊಂಡಿದ್ದೀವಿ. ಇದರಲ್ಲಿ ಎರಡು ಶವರ್ಮನ ಮಾಡ್ಬೋದು. ಇದನ್ನ ಅಟ್ಲೀಸ್ಟ್ ತರ್ಟಿ ಮಿನಿಟ್ಸ್ ಇದನ್ನ ಮ್ಯಾರಿನೇಟ್ ಮಾಡ್ಬೇಕು, ಅಂದ್ರೆ ನೆನೆಯಲು ಬಿಡ್ಬೇಕಾಗತ್ತೆ. ಈಗ ನಾವು ಹಿಟ್ಟನ್ನ ಏನು ಕಲ್ಸ್ ಇಟ್ಕೊಂಡಿದ್ವು ಇದನ್ನ ಚಪಾತಿ ರೀತಿ ಲಟ್ಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಈ ರೀತಿ ಒಂದ್ ಸೈಡ್ ಇಂದ ಇದನ್ನ ಕಟ್ ಮಾಡ್ಕೋಬೇಕಾಗತ್ತೆ. ನಾವು ಪರೋಟಾನ ಹೇಗೆ ಮಾಡ್ತೀವೋ ಅದೇ ರೀತಿ ಇದನ್ನ ಮಾಡ್ಕೊಳ್ತಿದೀವಿ. ಈ ರೀತಿ ರೋಲ್ ಮಾಡ್ಕೋಬೇಕಾಗತ್ತೆ. ಒಂದ್ ಎಜ್ಜಿಂದ ಈ ರೀತಿ ಕಟ್ ಮಾಡ್ಕೊಂಡು ನೆಕ್ಸ್ಟ್ ಈ ರೀತಿ ರೋಲ್ ಮಾಡ್ಕೋತಿದೀವಿ. ನೋಡಿ, ಈ ರೀತಿ ಕೋನ್ ತರ ರೋಲ್ ಮಾಡ್ಕೊಂಡ್ವಿ. ಮೇಲಿಂದ ಈ ರೀತಿ ಕಾಣಿಸ್ತಿದೆ. ಈಗ ಇದನ್ನ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಇದನ್ನ ನೀವು ಪರೋಟ ಮಾಡೋಕ್ಕೂ ಕೂಡ ಇದೇ ರೀತಿ ಟೆಕ್ನಿಕ್ನ ಅಪ್ಲೈ ಮಾಡ್ಬೋದು. ಚೆನ್ನಾಗಿ ಲೇಯರ್ಸ್ ಬರುತ್ತೆ. ಈಗ ಇದನ್ನ ಲಟ್ಸ್ಕೋಬೇಕಾಗತ್ತೆ. ತುಂಬಾ ಪ್ರೆಷರ್ ಹಾಕಿ ಇದನ್ನ ಲಟ್ಸ್ಕೋಬಾರ್ದು, ಲೇಯರ್ಸ್ ಎಲ್ಲ ಹೋಗ್ಬಿಡುತ್ತೆ. ಆದಷ್ಟು ಮೀಡಿಯಂ ಪ್ರೆಷರ್ ಅಲ್ಲಿ ಇದನ್ನ ಲಟ್ಸ್ಕೋಬೇಕಾಗತ್ತೆ.
ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ಲಟ್ಸ್ಕೋಬೇಕಾಗತ್ತೆ. ನೋಡಿ, ನಾವು ಇಷ್ಟು ದೊಡ್ಡದಾಗಿ ಲಟ್ಸ್ಕೊಂಡಿದೀವಿ. ಇದನ್ನ ಈಗ ತವಾ ಮೇಲೆ ಹಾಕ್ತಿದೀವಿ. ಇದನ್ನ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಚಿಕನ್ ರೋಲಲ್ಲಿ ನಾವು ತಿಂದಿರ್ತೀವಿ, ಆದಷ್ಟು ಅವರು ಕಡಿಮೆ ಬೇಯಿಸಿರ್ತಾರೆ, ತುಂಬಾ ಜಾಸ್ತಿ ಬೇಯಿಸಲ್ಲ. ನೋಡಿ, ಈಗ ಒಂದ್ ಕಡೆ ಆಲ್ಮೋಸ್ಟ್ ಬೆಂದಿದೆ, ಇನ್ನೊಂದ್ ಕಡೆನೂ ಚೆನ್ನಾಗಿ ಬೇಯಿಸ್ಕೊತಿದೀವಿ. ನೆಕ್ಸ್ಟ್ ಒಂದು ತವಾಗೆ ಸ್ವಲ್ಪ ಎಣ್ಣೆಯನ್ನ ಹಾಕ್ಬೇಕಾಗತ್ತೆ. ನಾವು ಆವಾಗ್ಲೇ ಏನು ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವೋ ಅದನ್ನ ತವಾ ಮೇಲೆ ಸ್ವಲ್ಪ ಹೊತ್ತು ಬಿಸಿ ಮಾಡ್ಬೇಕು. ಯಾಕಂದ್ರೆ ಇದ್ರಲ್ಲಿರೋ ಲಿಕ್ವಿಡ್ ಕಂಟೆಂಟ್ ಎಲ್ಲ ಕಡಿಮೆ ಆಗ್ಬೇಕಲ್ವಾ, ಅದಕ್ಕೆ. ನಂತರ ಈ ರೀತಿ ಗ್ರಿಲ್ ಮಾಡೋಕೆ ಪಾತ್ರೆ ಸಿಗುತ್ತೆ ನೋಡಿ, ಈ ರೀತಿ ಮೆಶ್ ತರ ಇರುತ್ತೆ, ಅಂದ್ರೆ ಜಾಳಿಗೆ ರೀತಿ ಇರುತ್ತೆ. ಇದ್ರ ಮೇಲೆ ಹಾಕೊಳ್ತಿದೀವಿ. ನಿಮಗೆ ಚಿಕನ್ಗೆ ಬೇಕಾದ ಸ್ಮೋಕಿ ಫ್ಲೇವರ್ ಎಲ್ಲ ಇದರಿಂದ ಸಿಗುತ್ತೆ. ನಾವು ಹೇಗೆ ಶವರ್ಮಾಗೆ ಮಾಡ್ತೀವೋ ಅದೇ ರೀತಿ ಹೊರಗಡೆ ನೀವು ತಿಂದಿದ್ರೆ ನೋಡಿರ್ತೀರ, ಇದೇ ರೀತಿ ಅದನ್ನ ಸ್ವಲ್ಪ ಬರ್ನ್ ಮಾಡಿರ್ತಾರೆ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡ್ವಿ, ಹಾಗೆ ಕಾಳು ಮೆಣಸಿನ ಪುಡಿ ಅಂದ್ರೆ ಪೆಪ್ಪರ್ ಪೌಡರ್ನ ಹಾಕೊಂಡಿದೀವಿ, ಹಾಗೆ ಗರಂ ಮಸಾಲಾನ ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದೀವಿ. ಈಗ ಚಿಕ್ಕದಾಗಿ ಹೆಚ್ಚಿರುವಂತ ಕ್ಯಾಪ್ಸಿಕಮ್ನ ಇದರಲ್ಲಿ ಫ್ರೈ ಮಾಡ್ಕೋತಿದೀವಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್ ಚಿಕನ್ ರೋಲಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈ ಚಿಕನ್ ಬೆಂದಿದೆ ನೋಡಿ, ಈಗ ಇದನ್ನ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡ್ಕೊಳ್ತಿದೀವಿ. ಚಿಕನ್ ರೋಲಲ್ಲಿ ನೀವು ನೋಡಿರ್ತೀರ, ಇದೇ ರೀತಿ ಚಿಕ್ಕದಾಗಿ ಹೆಚ್ಚಿರ್ತಾರೆ ಚಿಕನ್ನ. ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ನಾವಿಲ್ಲಿ ರೋಲ್ ಮಾಡೋಕೆ ಬಾಳೆ ಎಲೆಯನ್ನ ಬಳಸಿದೀವಿ. ಒಂದು ಬೌಲಲ್ಲಿ ಸ್ವಲ್ಪ ಮೊಸರು, ಹಾಗೆ ಉಪ್ಪು, ಹಾಗೆ ಕೊತ್ತಂಬರಿ ಮತ್ತು ಪುದೀನಾದ ಪೇಸ್ಟ್ನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನ ನಾವು ರೋಲ್ಗೆ ಫಸ್ಟ್ ಹಚ್ಕೊಳ್ತೀವಿ. ಅದಕ್ಕಿಂತ ಮೊದಲು ನಾವಿದಕ್ಕೆ ಸ್ವಲ್ಪ ಟೊಮ್ಯಾಟೊ ಸಾಸ್ನ ಹಾಕೊಳ್ತಿದ್ವಿ. ಟೊಮ್ಯಾಟೊ ಸಾಸ್ನ ಈ ರೀತಿ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವೇನು ಪೇಸ್ಟ್ನ ತಯಾರು ಮಾಡಿ ಇಟ್ಕೊಂಡಿದ್ವು, ಮೊಸರು ಮತ್ತು ಕೊತ್ತಂಬರಿ ಮತ್ತು ಪುದೀನ ಪೇಸ್ಟ್ ಇಂದ, ಅದನ್ನ ಹಾಕೊಳ್ತಿದೀವಿ. ಇದರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರೌಂಡ್ ಆಗಿ ಹೆಚ್ಚಿರುವಂತ ಈರುಳ್ಳಿಯನ್ನ ಹಾಕೊಳ್ತಿದೀವಿ. ಹಾಗೆ ಟೊಮ್ಯಾಟೊನ ಹಾಕೊಳ್ತಿದೀವಿ, ಅದನ್ನು ಕೂಡ ರೌಂಡ್ ಆಗಿ ಹೆಚ್ಕೊಂಡಿದೀವಿ. ನೀವು ಯಾವುದೇ ತರಕಾರಿಯನ್ನು ಕೂಡ ಇದಕ್ಕೆ ಬಳಸ್ಬೋದು. ಈಗ ಫ್ರೈ ಮಾಡಿಟ್ಕೊಂಡಿರೋ ಕ್ಯಾಪ್ಸಿಕಮ್ನ ಹಾಕೊಳ್ತಿದೀವಿ.
ಫ್ರೈ ಮಾಡಿಟ್ಕೊಂಡಿರೋ ಕ್ಯಾಪ್ಸಿಕಮ್ನ ಜಾಸ್ತಿನೇ ಹಾಕೊಳ್ತಿದೀವಿ. ಈಗ ಚಿಕನ್ನ ನಾವೇನು ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡಿಟ್ಕೊಂಡಿದ್ವೋ ಅದನ್ನ ಹಾಕೊಳ್ತಿದ್ದೀವಿ. ನೋಡಿ, ಈಗ ರೋಲ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈಗ ಇದನ್ನ ಈ ರೀತಿ ಎರಡೂ ಕಡೆಯಿಂದ ಫೋಲ್ಡ್ ಮಾಡಿ ಒಂದು ಬಾಳೆಯ ನಾರಿನ ಸಹಾಯದಿಂದ ಕಟ್ತಿದ್ದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಕಾಣಿಸ್ತಿದೆ. ಹೆಲ್ದಿಯಾಗಿ ಕೂಡ ಇದೆ, ಹಾಗೆ ಟೇಸ್ಟಿಯಾಗಿ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೀವು ಕೂಡ ಈ ರೋಲ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ತಿಳಿಸಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ ನಲ್ಲಿದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. Once again thanks for watching the video.